ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿಕೊಡ್ರಿ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಲೈಕ್ ಮಾಡಿರಿ. ಜೀವನದಲ್ಲಿ ಸಮಸ್ಯೆಗಳು ಯಾವ ರೀತಿ ಬರ್ತಾವು, ಹೆಂಗೆ ಬರ್ತಾವು, ಯಾವ ರೂಪದೊಳಗೆ ಬರ್ತಾವು, ಅಥವಾ ಯಾರೊಟ್ಟಿಗೆ ಬರ್ತಾವು, ಯಾರ ಮೂಲಕ ಬರ್ತಾವು, ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ಸಮಸ್ಯೆಗಳು ಬರ್ತಾವು ಅನ್ನೋದಕ್ಕೆ ಏನಿರ್ತದೆ ಅಂತಂದ್ರೆ ಒಂದು ಕನ್ಫರ್ಮೇಷನ್ ಇರ್ತದೆ ನಮಗೆಲ್ಲರಿಗೂ. ಯಾಕಂತಂದ್ರೆ ಜೀವನ ಅಂತಂದ್ರೇನೆ ಸಮಸ್ಯೆಗಳು that's the part of life ಆಗಿಬಿಟ್ಟಿರ್ತಾವೆ ಎಲ್ಲರಿಗೂ. ಸೊ ಹಿಂಗಿರ್ಬೇಕಾದ್ರ ಏನಾಗ್ತದ್ರಿ ಅಂತಂದ್ರ, ಒಂದು ಹೊಲ, ಆ ಹೊಲದಲ್ಲಿ ಸಂ ಬರೀ ಯಾವಾಗ ನೋಡಿದ್ರು ಸುಂಟರ್ ಗಾಳಿನ ಬೀಸಿರ್ತತಿ. ಒಂದ್ ಸ್ವಲ್ಪ ದಿನ ಹೋದ್ರೆ ಸುಂಟರ್ ಗಾಳಿ ಬೀಸುದು, ಸ್ವಲ್ಪ ದಿನ ಹೋದ್ರು ಸುಂಟರ್ ಗಾಳಿ ಬೀಸುದು. ಸೊ ಆ ಹೊಲಕ್ಕ ಯಾರು ಕೂಡ ಕೆಲಸಗಾರರು ಬರ್ತಿರಂಗಿಲ್ಲ. ಹೊಲ ಮಾತ್ರ ಒಳ್ಳೆ ಒಂದು ಫಲವತ್ತ ಮಣ್ಣನ್ನು ಹೊಂದಿರತಕ್ಕಂಥ ಹೊಲ. ಆ ಹೊಲದಲ್ಲಿ ಎಂಥ ಬೆಳಿ ಮಗ ಬಿತ್ತಿದ್ರು ಬೆಳೆ ಬರ್ತಿತ್ತು, ಬಹಳ ಚೆನ್ನಾಗಿ ಬೆಳೆ ಬರ್ತಿತ್ತು. ಆದ್ರಲ್ಲಿ ಸುಂಟರ್ ಗಾಳಿ ಒಂದು ಸಮಸ್ಯೆಯಿಂದಾಗಿ ಯಾರು ಕೂಡ ಕೆಲ್ಸಕ್ಕೆ ಬರ್ತಿರ್ಕಿಲ್ಲ. ಕೆಲ್ಸಕ್ಕೆ ಬಂದ್ರು ಕೂಡ ಬಹಳ ದಿನ ಅಲ್ಲಿ ಉಳಿಯಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಿಂಗಾಗಿ ಹೊಲದ ಮಾಲಕನಿಗೆ ಬಹಳ ಚಿಂತೆ ಆಗ್ಬಿಟ್ಟಿತ್ತು. ಆ ಸಮಯದಲ್ಲಿ ಒಬ್ಬ ಯುವಕ ಬರ್ತಾನ. ಯುವಕ ಬಂದು ಹೇಳ್ತಾನು, ನಾನು ನಿಮ್ಮ ಹೊಲದಾಗ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಕೆಲಸ ಮಾಡ್ತೀನಿ ಅಷ್ಟೇ ಅಲ್ಲ, ನೀವೇನ್ ಮಾಡ್ಬೇಕು, ನನಗ ಜಾಸ್ತಿ ಆದ ವೇತನವನ್ನ ಕೊಡ್ಬೇಕು, ಸಂಬಳವನ್ನ ಕೊಡ್ಬೇಕು ಅಂದಾಗ, ಯಾಕೆ ನಿನಗ್ ಜಾಸ್ತಿ ಸಂಬಳ ಕೊಡ್ಬೇಕು ಅಂತ ಹೊಲದ ಮಾಲಕ್ ಕೇಳ್ತಾನ. ಕೇಳಿದಾಗ, ನಾನು ಸುಂಟರ ಗಾಳಿಯಲ್ಲೂ ಕೂಡ ಸುಖವಾಗಿ ನಿದ್ರೆ ಮಾಡಬಲ್ಲೆ, ಅದಕ್ಕೆ ನೀವು ನನಗ ಜಾಸ್ತಿ ಸಂಬಳವನ್ನ ಕೊಡ್ಬೇಕು ಅಂತಂದಾಗ ಆತನ ಮಾತಿಗೆ, ಯುವಕನ ಮಾತಿಗೆ ಹೊಲದ ಮಾಲಕ್ ಒಪ್ಕೋತಾನ. ಒಪ್ಕೊಂಡಂಗ ಅದೇ ಪ್ರಕಾರ ಹುಡುಗ ಕೆಲಸ ಶುರು ಮಾಡ್ತಾನ. ಬಹಳ ಸ್ವಚ್ಛ ಶುದ್ಧ ನಿಷ್ಠೆಯಿಂದ ಕೆಲಸ ಮಾಡ್ತಿರ್ತಾನ. ಒಂದು ಸ್ವಲ್ಪನೂ ಏನೂ ವೇಸ್ಟ್ ಆಗ್ಲಾರ್ದಂಗ, ಒಂದು ಸಮಯನೂ ಕಳೆಲಾರ್ದಂಗ, ಇರ್ತಕ್ಕಂಥ ಸಮಯದಲ್ಲಿ ಮಾಡ್ಬೇಕಾದಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಿರ್ತಾನ. ಇದನ್ನೆಲ್ಲ ನೋಡುವಂತ ಹೊಲದ ಮಾಲಕನಿಗೆ ಏನಾಗ್ತದಂತಂದ್ರ, ಓ ಇವನಿಗೆ ಜಾಸ್ತಿ ಸಂಬಳ ಕೊಟ್ರು ಕೂಡ ಏನೂ ವೇಸ್ಟ್ ಇಲ್ಲ, ಏನೂ ಲಾಸ್ ಇಲ್ಲ, ಚಲೋ ಕೆಲಸ ಮಾಡ್ತಾನ ಹುಡುಗ ಅನ್ನುವಂತಹದ್ದು ಒಂದು ಸಾರ್ಥಕತೆ ಯಾರ ಮನ್ಸಲ್ಲಿ ಬರ್ತತಿ ಅಂತಂದ್ರ ಹೊಲದ ಮಾಲಕನ ಮನ್ಸಲ್ಲಿ ಬರ್ತತಿ. ಅದೇ ರೀತಿಯಾಗಿ ಒಂದ್ ಸ್ವಲ್ಪ ದಿನ ಆದ್ಮೇಲೆ ರಾತ್ರಿ ಸಿಕ್ಕಾಪಟ್ಟೆ ಜೋರಾಗಿ ಸುಂಟ್ರ ಗಾಳಿ ಬೀಸಕ್ ಶುರು ಆಗ್ಬಿಡ್ತತಿ. ಆ ಸುಂಟ್ರ ಗಾಳಿಯಿಂದಾಗಿ ಮಾಲಕ ಎದ್ದು ಬಂದು ಹುಡುಗನ ಎಬ್ಬಿಸ್ತಾನ. ಏಳು ಏಳು ಸುಂಟ್ರ ಗಾಳಿ ಬೀಸಾಕತ್ತೈತಿ ಏಳು ಅಂತಂದ್ರ, ನೀವು ನನಗೆ ಎಬ್ಸಾಕ್ ಹೋಗ್ಬೇಡ್ರಿ, ನಾನು ನೀವು ಕೆಲ್ಸಕ್ಕೆ ಸೇರೋಕಿನ ಮುಂಚೆನೆ ಹೇಳಿನಿ, ಸುಂಟ್ರ ಗಾಳಿ ಒಳಗೂ ಕೂಡ ನಾನು ಮಲ್ಕೋಬಲ್ಲೆ ಅಂತ ಹೇಳಿನಿ ಅಂತೇಳಿ ವಾಪಸ್ ಹೊಳ್ಳಿ ಮಲ್ಕೋತಾನ ಹುಡುಗ, ವಿನಃ ಹೇಳಂಗಿಲ್ಲ. ಆದ್ರ ಇವನ್ ಬೇಜವಾಬ್ದಾರಿತನದಿಂದ ಹೊಲದ ಮಾಲಕನಿಗೆ ಬಹಳ ಬೇಜಾರಾಗ್ಬಿಡ್ತತಿ, ಬಹಳ ನೋವಾಗ್ತತಿ. ಇವನ್ ಮೇಲೆ ಇರ್ತಕ್ಕಂತ ಒಂದು ಎಕ್ಸ್ಪೆಕ್ಟೇಷನ್ ಬೇರೆ ಇರ್ತತಿ. ಆದ್ರೆ ಈ ಹುಡುಗ ಯಾವಾಗ ಹೇಳಂಗಿಲ್ಲಲ್ಲ, ಅವನಿಗೆ ಬೇಜಾರಾಗ್ತದೆ. ಅನಿವಾರ್ಯವಾಗಿ ತಾನೇ ಓಡಾಡಿ ಹೊಲದೊಳಗ ಬಣವಿ ಎಲ್ಲ ಕಟ್ಟಬೇಕು, ದನ ಕರು ಎಲ್ಲದವ್ ನೋಡ್ಕೋಬೇಕು ಅಂತೇಳಿ ಓಡಾಡಿದಾಗ ಬಣವಿ ಎಲ್ಲ ಕಟ್ಟಿ ಗಟ್ಟಿಯಾಗಿ ಕಟ್ಟಿದಿರ್ತದ. ಅಂದ್ರ ಎಷ್ಟೇ ಸುಂಟ್ರ ಗಾಳಿ ಬಂದ್ರು ಆ ಬಣವಿ ಹಾರ್ ಹೋಗುವಂಗಿರಂಗಿಲ್ಲ. ಕೋಳಿ ಆತು ಕುರಿ ಆತು ಕರೆಕ್ಟಾಗಿ ಸೇಫ್ ಆಗಿ ಮುಚ್ಚಿಟ್ಟಿರ್ತಾನ. ಜೊತೆಗೆ ದನ ಕರುಗಳನ್ನೆಲ್ಲ ಒಳಗಿಟ್ಟಿರ್ತಾನ, ಅವಕ್ ಬೇಕಾದಂತ ಮೇವುಗಳನ್ನು ಕೂಡ ಸೇಫ್ ಆಗಿ ಒಳಗಿಟ್ಟಿರ್ತಾನ. ಅಂದ್ರ ಎಂತಹದೇ ಸುಂಟರ ಗಾಳಿ ಬಂದ್ರು ಕೂಡ ಆ ಹೊಲಕ್ಕೆ ಯಾವುದೇ ರೀತಿಯಾದ ಲಾಸ್ ಆಗದೆ ಇರೋ ರೀತಿ ಒಳಗ ಆ ಯುವಕ ಮುಂಜಾಗರೂಕತೆಯನ್ನ ವಹಿಸಿರ್ತಾನ. ಆ ಒಂದು ಅವನ ಜಾಣತನವನ್ನ ನೋಡಿರ್ತಕ್ಕಂತಹ ಮಾಲಕನಿಗೆ ಏನಾಗ್ತತಿ, ಹೃದಯ ತುಂಬಿ ಬರ್ತತಿ. ಇದುವರೆಗೂ ನನ್ನ ಹೊಲದಾಗ ಬಹಳ ಜನ ಕೆಲಸ ಮಾಡ್ಯಾರು, ಆದ್ರ ಎಲ್ಲಾರು ಕೂಡ ಸಂಬಳಕ್ಕಾಗೆ ದುಡ್ದಾರೆ ವಿನಃ ಮಾಡುವಂತ ಕೆಲ್ಸಕ್ಕೆ ಸಂಬಳ ಯಾರು ತಗೊಂಡಿಲ್ಲ, ಅದಕ್ಕೆ ನೀನು ಬಹಳ ಒಳ್ಳೆಯವದಿ ಅಂತ ಹೇಳಿ ಪರ್ಮನೆಂಟ್ ಆಗಿ ಆ ಮನೆ ಆ ಹುಡುಗನನ್ನ ತನ್ನ ಮನೆ ಮಗನ್ ತರ ನೋಡ್ಕೊಂಡು ಆ ಹೊಲದ ಮಾಲಕ ಏನ್ ಮಾಡ್ತಾನ್ರಿ ಅಂತಂದ್ರ ಆ ಹುಡುಗನ ಜೊತೆಗೆ ಇಟ್ಕೋತಾನ. ಸೊ ನಾವು ಏನ್ ಮಾಡ್ಬೇಕು ಅಂತಂದ್ರ ನಮಗ್ ಗೊತ್ತಿರಂಗಿಲ್ಲ ಸುಂಟರ ಗಾಳಿ ಎಕ್ಸಾಕ್ಟ್ ಆಗಿ ಅಲ್ಲಿ ಬರುವಂತಹ ಸಮಸ್ಯೆ ಆಗಿರ್ತತಿ. ಅದಕ್ಕ ಆ ಹುಡುಗ ಏನ್ ಬೇಕು ಅದರ ಅದಕ್ ಬೇಕಾದಂತ ಮುಂಜಾಗ್ರತಾ ಕ್ರಮಗಳನ್ನ ಏನ್ ಮಾಡಿರ್ತಾನ ತಗೊಂಡು ಅಷ್ಟು ಸುಂಟರ ಗಾಳಿ ಒಳಗೂ ಕೂಡ ಆತ ಏನ್ ಮಾಡ್ತಾನ, ಮಲ್ಕೊಂಡಿರ್ತಾನ. ಆದ್ರೆ ನಾವು ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳ ಬಗ್ಗೆ ನಮಗ್ ಗೊತ್ತಿರಂಗಿಲ್ಲ. ಆದ್ರೂ ಕೂಡ ನಾವ್ ಏನ್ ಮಾಡ್ಬೇಕಾಗ್ತದ ಅಂತಂದ್ರ ಕೆಲವು ಒಂದು ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕಾಗ್ತತಿ. ಯಾವ ರೀತಿ ನಾವು ನಮಗ ಕ ಜೀವನದಲ್ಲಿ ಬರುವಂತ ಸಮಸ್ಯೆಗಳನ್ನ ಎದುರಿಸಬಹುದು, ಆ ಬರದೇ ಇರ್ತಕ್ಕಂಥ ಸಮಸ್ಯೆ ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿಯಾಗಿ ಒಂದು ಪ್ಲಾನಿಂಗ್ ಅನ್ನ ಹಾಕೊಂಡು ಅದಕ್ಕೆ ಸೊಲ್ಯೂಷನ್ ಅನ್ನ ಮುಂಚಿತವಾಗಿ ಹುಡುಕಿಟ್ಕೋಬಹುದು. ಒಂದು ಏನೋ ಕೆಲಸ ಮಾಡಾಕತ್ತೀವಿ, ಗೌರ್ಮೆಂಟ್ ಕೆಲಸ ಶುರು ಆಯ್ತು, ನಮಗ ಪಗಾರ ಜಾಸ್ತಿ ಬರಾಕ್ ಶುರು ಆಯ್ತು ಅಂತಂದ್ರ ಅಲ್ಲಿ ಒಂದು ಗೌರ್ಮೆಂಟ್ ರೂಲ್ಸ್ ಇರ್ತತಿ, ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನುವಂತ ರೂಲ್ಸ್. ನಾವ್ ಆ ರೂಲ್ಸ್ ಅನ್ನ ಫಾಲೋ ಮಾಡ್ಬಿಟ್ವಿ ಅಂತಂದ್ರ ನಮ್ಗೆ ಯಾವ ಕಾಲಕ್ಕೂ ಏನಾಗಂಗಿಲ್ಲ, ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಂಗಿಲ್ಲ. ನಮ್ಮ ಆ ಒಂದು ಬರ್ತಕ್ಕಂಥ ವೇತನದ ಸರಿಯಾದ ಲೆಕ್ಕಾಚಾರವನ್ನ ನಾವು ಗೌರ್ಮೆಂಟ್ಗೆ ಸಲ್ಲಿಸಿದ್ವಿ ಅಂತಂದ್ರ ಆ ವಿಷಯವಾಗಿ ನಮಗ ಸಮಸ್ಯೆಗಳು ಬರಂಗಿಲ್ಲ. ಇನ್ನೊಂದು, ಆರೋಗ್ಯಯುತವಾಗಿ ನಮಗ ಕೆಲವು ಸಮಸ್ಯೆಗಳು ಏನ್ ಮಾಡ್ತಾವ, ಆ ಮುಂಚೆನೆ ಅವು ಸಿಂಪ್ಟಮ್ಸ್ ಅನ್ನ ತೋರ್ಸಕ್ ಶುರು ಮಾಡ್ಬಿಡ್ತಾವು. ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರ ಆ ಎಷ್ಟೇ ಸಿಂಪ್ಟಮ್ಸ್ ಗಳನ್ನ ತೋರ್ಸಿದ್ರು ಕೂಡ ನಾವ್ ಅದ್ರ ಬಗ್ಗೆ ಎಚ್ಚರಿಕೆಯನ್ನ ವಹಿಸದೆ ಸಿಕ್ಕಾಪಟ್ಟೆ ತಿನ್ನೋದು, ಸರಿಯಾಗಿ ವ್ಯಾಯಾಮ ಮಾಡದೇ ಇರುವುದು, ಅಥವಾ ಕರೆಕ್ಟ್ ಆಗಿ ಬೇ ದೇಹಕ್ಕ ಒಗ್ಗುವಂತಹ ಆಹಾರವನ್ನ ಬಿಟ್ಟು ದೇಹವನ್ನ ಹಾಳು ಮಾಡುವಂತ ಆಹಾರದ ಕಡೆ ನಾವು ಬಹಳ ಗಮನ ವಹಿಸಿದೀವಿ ಅಂತಂದ್ರೆ ಏನಾಗ್ತದ್ರಿ ಅಂತಂದ್ರೆ ಒಂದು ದಿನ ನಾಳೆ ದೇಹ ಸಿಕ್ಕಾಪಟ್ಟೆ ರೋಗಗಳಿಗೆ ತುತ್ತಾಗಿ ಎಂಥ ಔಷಧಿ ಕೊಟ್ಟರು ಕೂಡ ದೇಹ ಏನ್ ಮಾಡಕ್ ಶುರು ಮಾಡಂಗಿಲ್ಲ, ರೆಸ್ಪಾನ್ಸ್ ಮಾಡಕ್ ಶುರು ಮಾಡಂಗಿಲ್ಲ. ಆ ಸಮಯದಲ್ಲಿ ನಾವೇನ್ ಮಾಡ್ಬೇಕಾಗ್ತದ, ಅವಾಗ ನಾವು ಮರುಗ್ತೀವಿ, ಅವಾಗ ನಾವು ಬೇಜಾರ್ ಮಾಡ್ಕೋತೀವಿ, ನಾವ್ ಮುಂಚೆ ಈ ರೀತಿ ಮಾಡ್ಬೇಕಾಗಿತ್ತು, ಮುಂಚೆ ನಾನು ಏನ್ ಬೇಕೋ ಇದಕ್ಕ ಪ್ರಿಕಾಷನ್ ಅನ್ನ ತಗೋಬೇಕಾಗಿತ್ತು, ಅದ್ರನ್ನ ತಗೋಲಿಲ್ಲ, ಫೇಲ್ಯೂರ್ ಆದ್ನಿ ಅಂತ ನಾವು ಬೆಡ್ ಇಡೋಣ ಆದ್ಮೇಲೆ ನಾವು ಮರುಗೋದಕ್ಕಿಂತ ಮುಂಚೆನೆ ಸ್ವಲ್ಪ ನಾವು ಎಚ್ಚರಿಕೆ ವಹಿಸಿದ್ವಿ ಅಂತಂದ್ರ ಏನಾಗ್ತದ್ರಿ, ಅದಕ್ಕೆ ಬರುವಂತ ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡ್ಲಿಲ್ಲ ಅಂತಂದ್ರು ಸಮಸ್ಯೆಗಳ ಪರಿಣಾಮಗಳನ್ನ ಕಡಿಮೆ ಮಾಡ್ಕೋಬಹುದು ಅಂತ ನಾವ್ ಹೇಳ್ಬೋದು. ಯಾಕಂತಂದ್ರ ಆ ಯುವಕನಿಗಿರ್ತಕ್ಕಂತಹ ಒಂದು ಚಾಣಾಕ್ಷತನ ಇವತ್ ನಮ್ಮೆಲ್ಲರಿಗೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗೈತಿ. ಯಾಕಂತಂದ್ರ ನಾವು ಶಾಲೆಗಳಿಗೆ ಹೋಗ್ತೀವಿ, ಕಾಲೇಜ್ಗಳಿಗೆ ಹೋಗ್ತೀವಿ, ವಿದ್ಯಾವಂತರಾಗಕತ್ತೀವಿ, ಅದರ ಜ್ಞಾನವಂತರಾಗೋದು ಎಲ್ಲೋ ಒಂದ್ ಕಡೆ ನಾವು ಲೆಸ್ ಆಗಿ ಆಗಾಕತ್ತೀವಿ. ಯಾಕಂತಂದ್ರ ಜನರ ಜೊತೆ ಯಾವ ರೀತಿಯಾಗಿ ಬೆರಿಬೇಕು, ಯಾರೊಟ್ಟಿಗೆ ಯಾವ ರೀತಿಯಾದ ಸಂಬಂಧವನ್ನ ಬೆಳೆಸ್ಬೇಕು, ಯಾವ ಸಂದರ್ಭದಲ್ಲಿ ಯಾವ ಮಾತುಗಳನ್ನ ಆಡ್ಬೇಕು, ಜೊತೆಗೆ ಯಾರೊಟ್ಟಿಗೆ ಯಾವ ಸಂಬಂಧಕ್ಕೆ ಎಷ್ಟು ಬೆಲೆಯನ್ನ ಕೊಡ್ಬೇಕು, ಈ ಎಲ್ಲವನ್ನೂ ಈ ಎಲ್ಲದರಿಂದ ನಾವೇನ್ ಮಾಡಾಕತ್ತೀವಿ, ದೂರ ಆಗಾಕತ್ತೀವಿ. ಇದಕ್ಕೆ ಎದ್ರ ಕೊರತೆ ಆಗಾಕತ್ತೈತ್ರಿ ಅಂತಂದ್ರ ಮಾನವೀಯ ಮೌಲ್ಯಗಳ ಕೊರತೆ ನಮ್ಮಲ್ಲಿ ಉಂಟಾಗೋದ್ರಿಂದ ಇಂತಹ ಸಮಸ್ಯೆಗಳನ್ನ ಹೆಚ್ಚೆಚ್ಚಾಗಿ ನಾವೇ ಮೈ ಮೇಲೆ ಎಳ್ಕೊಳಕತ್ತೀವಿ. ಮಾನವೀಯ ಮೌಲ್ಯಗಳು ನಮಗ್ ಸಿಗ್ಬೇಕು ಅಂತಂದ್ರ ನಾವ್ ಎಲ್ಲಿ ಬರ್ಬೇಕಾಗ್ತದ್ರಿ ಅಂತಂದ್ರ ಡೈರೆಕ್ಟ್ ಆಗಿ ಅದಕ್ ಬೇರೆ ಯಾವ್ದು ದಾರಿ ಇಲ್ಲ, ನಾವ್ ಆಧ್ಯಾತ್ಮಕ್ಕ ಬರ್ಬೇಕಾಗ್ತತಿ. ಆಧ್ಯಾತ್ಮಕ್ಕ ಬಂದಾಗ ಅಲ್ಲಿ ಶರಣರು ಅಂತ ಬರ್ತಾರು, ಸಂತರು ಅಂತ ಬರ್ತಾರು, ಮಹಾತ್ಮರು ಅಂತ ಬರ್ತಾರು. ಜೀವನದಲ್ಲಿ ತಾವು ಏನನ್ನೂ ಸಾಧಿಸದೆ ಕೇವಲ ತಮ್ಮ ಬದುಕನ್ನೇ ಒಂದು ಸಾಧನೆಯನ್ನಾಗಿ ಮಾಡ್ಕೊಂಡಂತಹ ಸಾಕಷ್ಟು ಜನ ಶರಣರು ನಮ್ಮ ಬದು ನಮ್ಮ ಜೀವನದ ನಡುವಿನಲ್ಲಿ ಸಿಗ್ತಾರ. ಯಾಕಂತಂದ್ರ ಅವರು ಬದು ಅವರು ವಾಸ್ತವವಾಗಿ ಫಿಸಿಕಲ್ ಆಗಿ ನಮ್ಮ ಒಟ್ಟಿಗೆ ಇಲ್ಲದೆ ಇದ್ರು ಕೂಡ ಮಾನಸಿಕವಾಗಿ ಪ್ರ ನಮ್ಮ ಪ್ರತಿ ಹೆಜ್ಜೆಗೂ ಅವರು ತ ಸ್ಥೈರ್ಯವನ್ನ, ಧೈರ್ಯವನ್ನ, ಅನುಭವವನ್ನ ತುಂಬುತ್ತಾ ಹೋಗ್ತಾರ. ಅವಾಗ ನಾವ್ ಏನ್ ಮಾಡ್ಬೇಕಾಗ್ತದ್ರಿ ಅಂತಂದ್ರ ಅವನ್ನೆಲ್ಲ ತಗೋಬೇಕು. ತಗೊಳ್ಳುವಂತಹ ತಾಳ್ಮೆಯನ್ನ ನಾವು ಮೊದ್ಲು ಬೆಳೆಸ್ಕೋಬೇಕಾಗ್ತತಿ. ಕಳಬೇಡ ಕೊಲಬೇಡ ಅನ್ನುವಂತ ಸಪ್ತಶೀಲಗಳ ಬಗ್ಗೆ ನಾ ಈ ಹಿಂದೆ ಹೇಳಿನ್ ನಿಮಗ. ಅದನ್ನ ನಾವು ಒಂದು ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಟ್ಟಿವಿ ಅಂತಂದ್ರ ನಮ್ ಜೀವನದಲ್ಲಿ ಸಮಸ್ಯೆಗಳೇ ಬರ್ಲಿಕ್ಕೆ ಆಗಂಗಿಲ್ಲ. ಸಮಸ್ಯೆಗಳು ಬಂದ್ರೂ ಕೂಡ ಅವ್ನು ಯಾವ ರೀತಿ ನಾವು ನಿಭಾಯಿಸಬಹುದು, ಅವ್ನ್ ಯಾವ ರೀತಿ ನಿರ್ವಹಿಸಬಹುದು ಅನ್ನುವಂತಹ ಒಂದು ಗಟ್ಟಿತನ, ಒಂದು ಧೈರ್ಯ ನಮ್ಮಲ್ಲಿ ಆತ್ಮದಲ್ಲಿ ತುಂಬ್ಕೊಂಡ್ಬಿಡ್ತತಿ. ಆ ಆತ್ಮಸ್ಥೈರ್ಯವನ್ನ ತುಂಬುದೇ ಯಾವ್ದ್ರಿ ಅಂತಂದ್ರ ವಚನ ಸಾಹಿತ್ಯ ಅಂತ ನಾವ್ ಹೇಳ್ಬೋದು. ಸಮಗ್ರ ವಚನ ಸಾಹಿತ್ಯವನ್ನ ನಾವು ಅಭ್ಯಾಸ ಮಾಡಕ್ ಇವತ್ ನಮಗ್ ಆಗದೆ ಇರ್ಬೋದು. ಯಾಕಂತಂದ್ರ ಸಮಯದ ಅಭಾವ, ನಮಗ ಕೆಲಸದ ಒತ್ತಡ, ನಾವು ಆಗಿರ್ತಕ್ಕಂತ ಕಮಿಟ್ಮೆಂಟ್ಸ್ಗಳು ನಮಗ್ ಏನ್ ಮಾಡಾಕತ್ತಾವ ಅಂತಂದ್ರ ನಾವ್ ಸಂಪೂರ್ಣ ಇಡೀ ದಿನವಾಗಿ ನಾವು ವಚನವನ್ನ ಓದ್ಲಿಕ್ ಆಗದೆ ಇರ್ಬೋದು. ಆದ್ರ ಇಡಿಯಾಗಿ ಓದ್ಲಿಲ್ಲ ಅಂತಂದ್ರು ಹಿಡಿ ಹಿಡಿಯಾಗಿ ಆದ್ರೂ ದಿನಕ್ಕೊಂದ್ ಸ್ವಲ್ಪ ಆದ್ರೂ ದಿನಕ್ ಒಂದ್ ವಚನ, ದಿನಕ್ಕೊಂದ್ ಎರಡು ವಚನವನ್ನಾದ್ರೂ ನಾವು ಓದುವಂತ ಅಭ್ಯಾಸವನ್ನಾಗಿ ಇಟ್ಕೋಬೇಕಾಗ್ತದ. ಆ ಅಭ್ಯಾಸವನ್ನ ನಾವ್ ಇಟ್ಕೊಂಡಾಗ ಅದು ನಮ್ಮ ಮಕ್ಕಳ ಮೇಲೂ ಪರಿಣಾಮ ಆಗ್ತತಿ. ಆ ಪರಿಣಾಮ ಎಲ್ಲಿಗೆ ಹೋಗಿ ನಿಂದ್ರಸ್ತತ್ರಿ ಅವ್ರನ್ನಂತಂದ್ರ ಇದ್ ನನ್ ಸಮಾಜಕ್ಕ ಒಂದು ಸತ್ಪ್ರಜೆಯನ್ನಾಗಿ ಕೊಡುಗೆಯಲ್ಲಿ ಕೊಡುವ ರೀತಿ ಒಳಗ ಆ ಮಕ್ಕಳನ್ನ ತಂದು ನಿಂದ್ರಸ್ತತಿ. ನಾವ್ ಇವತ್ತ ನಾವೆಲ್ಲರೂ ಪಾಲಕರಾಗಿ, ತಂದೆ ತಾಯಿಗಳಾಗಿ ನಮ್ಮ ಇರ್ತಕ್ಕಂತಹ ಸ್ವಲ್ಪ ಸಮಯವನ್ನ ಕೇವಲ ಮೊಬೈಲ್ ನೋಡೋದ್ರೊಳಗ, ಟಿವಿ ಸೀರಿಯಲ್ ನೋಡೋದ್ರೊಳಗ, ಕ್ರೈಮ್ ಸ್ಟೋರೀಸ್ ನೋಡೋದ್ರೊಳಗ, ಇನ್ನೊಬ್ಬರ ಮನೆ ವಿಷಯಗಳನ್ನ ಮಾತಾಡೋದ್ರೊಳಗ ನಾವ್ ಕಳೆದ್ ಬಿಟ್ಟಿವಿ ಅಂತಂದ್ರ ಮಕ್ಕಳಿಗೆ ಏನಾಗಂಗಿಲ್ಲ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗಂಗಿಲ್ಲ ಮನೆ ಒಳಗ. ಆ ಒಳ್ಳೆ ಪ್ಲಾಟ್ಫಾರ್ಮ್ ಇಲ್ದೆ ಆ ಮಕ್ಳು ಏನ್ ಮಾಡ್ಬೇಕಾಗ್ತದ ಅಂತಂದ್ರ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಎದುರಿಸ್ಬೇಕು, ಯಾವ ರೀತಿಯಾಗಿ ಅದರ ತೊಡಕುಗಳನ್ನ ಬಿಡಿಸ್ಕೋಬೇಕು, ಜೊತೆಗೆ ಯಾರಿಂದ ನಮ್ಗೆ ಈ ಸಲಹೆ, ಈ ಸಮಸ್ಯೆಗಳಿಗೆ ಸಲಹೆ ಸಿಗುತ್ತೋ ಅನ್ನುವಂತಹ ದೊಡ್ಡ ಪ್ರಶ್ನೆ ಆ ಮಕ್ಕಳ ತಲೆ ಒಳಗ ಹುಟ್ಟುವುದು ಸಹಜ ಆಗ್ತತಿ. ಸೊ ನಾವು ಕುಂತು ನಮ್ಮ ಮಕ್ಕಳನ್ನ ವೀಕ್ನೆಸ್ ಮಾಡ್ದೇನೆ, ನಾವು ಕುಂತು ನಮ್ಮ ಮಕ್ಕಳ ಭವಿಷ್ಯಕ್ಕೆ ಪ್ರಶ್ನೆಯನ್ನ ಹುಟ್ಟು ಹಾಕ್ದೇನೆ, ಅವರ ಎಲ್ಲಾ ಪ್ರಶ್ನೆಗಳಿಗೂ ಆನ್ ಈ ಆಂತರಿಕವಾಗಿ ಉತ್ತರಗಳನ್ನ ರೆಡಿ ಮಾಡುವಲ್ಲಿ ನಾವು ನಮ್ಮ ಪ್ರಯತ್ನವನ್ನ ಹಾಕ್ಬೇಕಾಗೈತಿ. ಈ ಪ್ರಯತ್ನವನ್ನ ನಾವು ಹಾಕ್ಬೇಕು ಅಂದ್ರ ಮೊದಲು ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಇಷ್ಟಲಿಂಗ ಪೂಜೆ, ಧ್ಯಾನ, ವಚನ ಪ್ರಾರ್ಥನೆ ಈ ರೀತಿ ಕಡೆ ಎಲ್ಲ ನಾವು ಗಮನ ವಹಿಸಿದಾಗ ಇದು ನಮ್ಮ ಮಕ್ಕಳ ಮೇಲೂ ಪರಿಣಾಮ ಬೀರಿ ಆ ಮಕ್ಕಳು ಕೂಡ ತಮ್ಮ ತಮ್ಮ ಜೀವನದಲ್ಲಿ ಸಾಮರ್ಥ್ಯವಾಗಿ ನಿಲ್ಲಿಕ್ಕೆ ಒಂದು ಸಾಧನ ಆಗ್ಬಹುದು ಅನ್ನುವಂಥದ್ದು ಇದು ನನ್ನ ಅಭಿಪ್ರಾಯ. ಎಲ್ಲರಿಗೂ ಶರಣು ಶರಣಾರ್ಥಿ.